ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ 6. ಹುಟ್ಟ ಹೋರಾಟಗಾರ ನಾನು. ಡಾರ್ಜಿಲಿಂಗಿನಿಂದ ಹಿಂದಿರುಗಿದ ಮೇಲೆ ಸ್ವಾಮೀಜಿಯವರು ಕಲ್ಕತ್ತಾದಲ್ಲಿ ಸುಮಾರು ಒಂದು ವಾರ ಇದ್ದರು. ಈ ಅವಧಿಯಲ್ಲಿ ರಾಮಕೃಷ್ಣ ಸಂಘದ ಸಂಸ್ಥಾಪನೆಗೆ ಸಂಬಂಧಿಸಿದಂತೆ ಮುಖ್ಯ ಕಾರ್ಯವೊಂದು ನೆರವೇರಿದ್ದು ಅವರಿಗೆ ತುಂಬ ಸಮಾಧಾನ ತಂದಿತ್ತು. ಆದರೆ ಅವರೀಗ ಆ ಕಾರ್ಯವನ್ನು ಮುಂದುವರಿಸುವ ಸ್ಥಿತಿಯಲ್ಲಿರಲಿಲ್ಲ. ಅವರ ಶರೀರಕ್ಕೆ ಸಂಪೂರ್ಣ ವಿಶ್ರಾಂತಿ ಅತ್ಯಗತ್ಯವಾಗಿ ಬೇಕಾಗಿತ್ತು. ಡಾಕ್ಟರುಗಳು, ಸೋದರ ಸನ್ಯಾಸಿಗಳು ಅವರಿಗೆ ಸಾಧ್ಯವಾದಷ್ಟು ಬೇಗನೆ ಆಲ್ಮೋರಕ್ಕೆ ಹೋಗಿ ಮತ್ತೆ ಕೆಲಕಾಲ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಕಳಕಳಿಯಿಂದ ಸೂಚಿಸಿದರು. ಅಲ್ಲಿನ ಹವೆ ತಂಪಾಗಿರುವುದಲ್ಲದೆ ಆರ್ದ್ರತೆ ಕಡಿಮೆ ಇರುವುದರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅಂತೆಯೇ ಮೇ 6ರಂದು ಸ್ವಾಮೀಜಿ ತಮ್ಮ ಕೆಲವು ಸೋದರ ಸನ್ಯಾಸಿಗಳು ಹಾಗೂ ಶಿಷ್ಯರೊಂದಿಗೆ ಆಲ್ಮೋರದತ್ತ ಪ್ರಯಾಣ ಬೆಳೆಸಿದರು. ಈ ವೇಳೆಗಾಗಲೇ ಸ್ವಾಮಿ ಶಿವಾನಂದರು, ಸ್ವಾಮಿ ನಿರಂಜನಾನಂದರು, ಜೆ. ಜೆ. ಗುಡ್ವಿನ್ ಮತ್ತು ಮಿಸ್ ಹೆನ್ರಿಟಾ ಮುಲ್ಲರ್ ಆಲ್ಮೋರವನ್ನು ತಲುಪಿದ್ದರು. ಸ್ವಾಮೀಜಿ ಲಂಡನ್ನಿನಿಂದ ಹೊರಟ ಕೆಲಕಾಲದಲ್ಲೇ ಭಾರತವನ್ನು ಸಂದರ್ಶಿಸುವ ಉದ್ದೇಶದಿಂದ ಮಿಸ್ ಮುಲ್ಲರಳೂ ಹೊರಟು ಬಂದಿದ್ದಳು. ಸ್ವಾಮೀಜಿ ತಮ್ಮಲ್ಲಿಗೆ ಆಗಮಿಸುವ ಸುದ್ದಿಯನ್ನು ತಿಳಿದು ಆಲ್ಮೋರದ ನಿವಾಸಿಗಳು ಅವರನ್ನು ಎದುರುಗೊಳ್ಳಲು ಸಂಭ್ರಮದ ಸಿದ್ಧತೆಗಳನ್ನು ಮಾಡಿದ್ದರು. ಮೇ 9ರಂದು ಸ್ವಾಮೀಜಿಯವರು ಆಲ್ಮೋರದ ಹತ್ತಿರದ ಊರಾದ ಲೋಡಿಯಾ ಎಂಬಲ್ಲಿಗೆ ಬಂದಾಗ ಅಲ್ಲಿ ಅವರನ್ನು ಸ್ವಾಗತಿಸಲು ಬಹುದೊಡ್ಡ ಜನಸಮುದಾಯವೇ ಸೇರಿತ್ತು. ಸುಂದರವಾಗಿ ಸಿಂಗರಿಸಿದ್ದ ಕುದುರೆಯ ಮೇಲೆ ಸ್ವಾಮೀಜಿಯವರನ್ನು ಕುಳ್ಳಿರಿಸಿ ಮೆರವಣಿಗೆಯಲ್ಲಿ ಟೌನಿಗೆ ಕರೆತರಲಾಯಿತು. ರಸ್ತೆಗಳಲ್ಲಿ ನೆರೆದಿದ್ದ ಸಾವಿರಾರು ಜನ ಜೈಕಾರ ಮಾಡುತ್ತಿದ್ದರು. ಸ್ತ್ರೀಯರು ಮಹಡಿಗಳ ಮೇಲಿಂದ ಸ್ವಾಮೀಜಿಯವರ ಮೇಲೆ ಮಂತ್ರಾಕ್ಷತೆ ಪುಷ್ಪಗಳ ಮಳೆಗರೆದರು. ಸುಮಾರು 3000 ಜನ ಹಿಡಿಸುವಂತಹ ಚಪ್ಪರವೊಂದನ್ನು ಸನ್ಮಾನ ಸಮಾರಂಭಕ್ಕಾಗಿ ನಿರ್ಮಿಸಲಾಗಿತ್ತು. ಚಪ್ಪರದ ಸುತ್ತಮುತ್ತ ವಿಜಯ ಪತಾಕೆಗಳ ಹಾಗೂ ಪುಷ್ಪಗಳ ತೋರಣಗಳನ್ನು ಕಟ್ಟಿದ್ದರು. ಪ್ರತಿಯೊಂದು ಮನೆಯ ಮುಂದೆಯೂ ದೀಪಗಳು ಉರಿಯುತ್ತಿದ್ದು ಅದೊಂದು ದೀಪೋತ್ಸವದಂತೆ ಕಾಣುತ್ತಿತ್ತು. ಈ ದೀಪಗಳ ಬೆಳಕು ಟೌನಿನಲ್ಲೆಲ್ಲ ಪ್ರಕಾಶಿಸುತ್ತಿತ್ತು. ವಾದ್ಯಗಳು ಮೊಳಗಿದವು, ಜಯಘೋಷಗಳು ಪ್ರತಿಧ್ವನಿಸಿದವು. ಇವಿಷ್ಟು ಶಬ್ದಗಳಿಂದ ಬಣ್ಣಿಸಬಹುದಾದ ಅಂಶಗಳು. ಆದರೆ ಅದನ್ನು ಕಣ್ಣಿಂದ ಕಂಡವರ ಅನುಭವ ಇದಕ್ಕಿಂತ ಎಷ್ಟೋ ಮಿಗಿಲಾದುದು.
ಆ ಚಪ್ಪರದಲ್ಲಿ ಮಾತ್ರವಲ್ಲದೆ ಹೊರಗೂ ಜನ ಕಿಕ್ಕಿರಿದಿದ್ದರು. ಸ್ವಾಮೀಜಿಯವರ ವಾಣಿಯನ್ನು ಆಲಿಸಲು ಜನರ ತವಕ ಎಷ್ಟು ಅಧಿಕವಾಗಿತ್ತೆಂದರೆ ಕಾರ್ಯಕ್ರಮದ ಸ್ವಾಗತ ಪರಿಚಯಾದಿಗಳನ್ನು ಮೊಟಕುಗೊಳಿಸಬೇಕಾಯಿತು. ಪಂಡಿತ ಜ್ವಾಲಾದತ್ತ ಜೋಶಿಯವರು ಹಿಂದಿಯಲ್ಲಿ ಸ್ವಾಗತ ಸಮಿತಿಯ ಭಿನ್ನವತ್ತಳೆಯನ್ನು ಓದಿದರು. ಇಲ್ಲಿ ಸ್ವಾಮೀಜಿಯವರ ಆತಿಥೇಯರು ಅವರ ಹಳೆಯ ಪರಿಚಿತರೂ ಆದ ಲಾಲಾ ಬದರಿ ಸಾಹರ ಪರವಾಗಿ ಒಬ್ಬರು ಸ್ವಾಗತ ಕೋರಿದರು. ಬಳಿಕ ಮತ್ತೊಬ್ಬರು ಪಂಡಿತರು ಸಂಸ್ಕೃತದಲ್ಲೊಂದು ಭಿನ್ನವತ್ತಳೆಯನ್ನೋದಿದರು. ಈಗ ಸ್ವಾಮೀಜಿಯವರು ಎದ್ದು ನಿಂತು ಸಂಕ್ಷೇಪವಾಗಿ ಆದರೆ ಭಾವಪೂರ್ಣವಾಗಿ ಮಾತನಾಡಿದರು. ಈ ಪವಿತ್ರ ಹಿಮಾಲಯವು ಭಾರತೀಯ ಮನದ ಮೇಲೆ ಅತ್ಯುನ್ನತ ಆಧ್ಯಾತ್ಮಿಕ ಪ್ರಭಾವವನ್ನು ಬೀರಿದೆ. ನಾನು ಕೂಡ ಈ ಹಿಮಾಲಯದಲ್ಲೇ ನನ್ನ ಜೀವನ ಯಾಪನ ಮಾಡಬೇಕೆಂದು ಯುವಕನಾಗಿದ್ದಾಗಿನಿಂದಲೂ ಬಯಸಿದ್ದೆ. ನನ್ನ ಬಯಕೆಯಂತೆ ಹಾಗೆ ಇಲ್ಲಿ ವಾಸಿಸುವುದು ಸಾಧ್ಯವಾಗಲಾರದೆಂದು ನನಗೆ ಗೊತ್ತಿದೆ. ಆದರೂ ನನ್ನ ಕೊನೆಯ ದಿನಗಳನ್ನಾದರೂ ಈ ಹಿಮಾಲಯದಲ್ಲಿ ಕಳೆಯುವಂತಾಗಲಿ ಎಂಬುದೇ ನನ್ನ ಪ್ರಾರ್ಥನೆ. ನನ್ನ ಮನದಲ್ಲಿ ವರ್ಷಗಟ್ಟಲೆಯಿಂದ ಕುಣಿದಾಡುತ್ತಿದ್ದ ಹಲವಾರು ಕಾರ್ಯಯೋಜನೆಗಳೆಲ್ಲ ಈ ಭವ್ಯ ಹಿಮಾಲಯದ ದರ್ಶನ ಮಾತ್ರದಿಂದಲೇ ಅಡಗಿ ಶಾಂತವಾಗಿ ಬಿಟ್ಟವು. ಈಗ ನನ್ನ ಮನಸ್ಸು ಈ ಹಿಮಾಲಯವು ಪ್ರತಿನಿಧಿಸುವ ತ್ಯಾಗವೆಂಬ ಮಹಾದರ್ಶದೆಡೆಗೆ ಧಾವಿಸಿ ಹೋಗುತ್ತಿದೆ. ಹೀಗೆ ಹೇಳಿದರು. ಹಿಮಾಲಯದ ದರ್ಶನವಾಗುತ್ತಲೇ ಸ್ವಾಮೀಜಿಯವರ ಭಾವಪ್ರಪಂಚದಲ್ಲೊಂದು ಪ್ರಚಂಡ ಪರಿವರ್ತನೆಯಾಗುವುದನ್ನು ಇಲ್ಲಿ ಗುರುತಿಸಬಹುದು. ಸ್ವಾಮೀಜಿ ವಿಶ್ರಾಂತಿಗೆಂದು ಆಲ್ಮೋರಕ್ಕೆ ಬಂದವರಾದರೂ ಇಲ್ಲಿಯೂ ಅವರು ಹಲವಾರು ಕಾರ್ಯಗಳಲ್ಲಿ ಮಗ್ನರಾಗಿರಬೇಕಾಯಿತು. ಸಂದರ್ಶಕರೊಡನೆ ಧರ್ಮ ಸಂಬಂಧವಾಗಿ ಸಂಭಾಷಿಸುವುದರಲ್ಲಿಯೇ ದಿನವೆಲ್ಲ ಕಳೆದು ಹೋಗುತ್ತಿತ್ತು. ಹೀಗಿದ್ದರೂ ಅಲ್ಲಿನ ಹವಾಗುಣದ ದೆಸೆಯಿಂದಾಗಿ ಅವರ ಆರೋಗ್ಯ ತಕ್ಕಮಟ್ಟಿಗೆ ಸುಧಾರಿಸಿತು. ಸ್ವಾಮೀಜಿ ಆಲ್ಮೋರಕ್ಕೆ ಬಂದಂದಿನಿಂದ ಸೆಖೆ ಅಧಿಕವಾಗಿ ಬಿಟ್ಟಿತು. ಆದ್ದರಿಂದ ಅವರು ಅಲ್ಲಿಂದ 20 ಮೈಲಿ ದೂರದ ದೇವಲ್ಧಾರ್ ಎಂಬಲ್ಲಿಗೆ ಹೋಗಿ ಸುಮಾರು 3 ದಿನ ಇದ್ದರು. ಹಿಮಾಲಯವೇ ರಮ್ಯ, ಅದರಲ್ಲೂ ಈ ಸ್ಥಳ ಇನ್ನಷ್ಟು ರಮ್ಯ. 3 ದಿನಗಳ ಮೇಲೆ ಸ್ವಾಮೀಜಿ ತಮ್ಮ ಶಿಷ್ಯರೊಂದಿಗೆ ಪಿಂಡಾರಿ ಗ್ಲೇಷಿಯರ್ಗೆ ಬಂದರು. ಇದು ಹಿಮಾಲಯದ ಇನ್ನಷ್ಟು ಒಳಪ್ರದೇಶ. ಇಲ್ಲಿಗೆ ಬಂದ ಮೇಲೆ ಅವರ ಆರೋಗ್ಯ ಬೇಗ ಸುಧಾರಿಸತೊಡಗಿತು.
ಕೆಲ ದಿನಗಳ ಮೇಲೆ ಸ್ವಾಮೀಜಿ ಆಲ್ಮೋರಕ್ಕೆ ಮರಳಿದರು. ಕಾರಣ, ಸಾಕಷ್ಟು ಮಳೆಯಾಗಿ ಹವಾಮಾನ ತಂಪಾಗಿತ್ತು. ಇಲ್ಲಿ ಅವರು ದೇಶ ವಿದೇಶಗಳಲ್ಲಿನ ತಮ್ಮ ಶಿಷ್ಯರಿಂದ ಇಲ್ಲವೇ ಇತರ ಪಂಡಿತರಿಂದ, ತತ್ವಜ್ಞಾನಿಗಳಿಂದ ಅನೇಕ ಪತ್ರಗಳನ್ನು ಪಡೆಯುತ್ತಿದ್ದರು. ಹೆಚ್ಚಿನವರು ತಾತ್ವಿಕ ವಿಚಾರಗಳ ಕುರಿತಾಗಿ ಹಲವಾರು ಸಂದೇಹಗಳನ್ನು ಮುಂದಿಟ್ಟು ಉತ್ತರವನ್ನು ನಿರೀಕ್ಷಿಸುತ್ತಿದ್ದರು. ಇವರುಗಳಿಗೆಲ್ಲ ಸ್ವಾಮೀಜಿ ತಕ್ಕ ಉತ್ತರಗಳನ್ನು ಬರೆಯುತ್ತಿದ್ದರು. ಈ ಉತ್ತರಗಳಲ್ಲಿ ಕೆಲವು ಶಾಸ್ತ್ರಗ್ರಂಥಗಳ ಮೇಲೆ ಶ್ರೇಷ್ಠ ವ್ಯಾಖ್ಯಾನಗಳನ್ನೊಳಗೊಂಡಿವೆ. ಅಲ್ಲದೆ ತಮ್ಮ ಸೋದರ ಸನ್ಯಾಸಿಗಳೊಂದಿಗೆ ಹಾಗೂ ಪ್ರಿಯ ಸೋದರಿ ಮೇರಿ ಹೇಲ್ಲೊಂದಿಗೆ ಹಾಗೂ ಮುಂದೆ ಸೋದರಿ ನಿವೇದಿತೆಯಾಗಲಿರುವ ಮಿಸ್ ಮಾರ್ಗರೆಟ್ಟಳೊಂದಿಗೆ ಪತ್ರವ್ಯವಹಾರವನ್ನು ನಡೆಸಿದ್ದರು. ಈ ನಡುವೆ ಮುರ್ಷಿದಾಬಾದಿನಲ್ಲಿ ಸ್ವಾಮಿ ಅಖಂಡಾನಂದರು ಬರಗಾಲ ಸಂತ್ರಸ್ತರ ಸೇವೆಯಲ್ಲಿ ತೊಡಗಿದ್ದರು. ಅವರ ಯಶಸ್ಸಿನ ಬಗ್ಗೆ ತಿಳಿದಾಗ ಸ್ವಾಮೀಜಿ ಅವರಿಗೊಂದು ಆತ್ಮೀಯ ಪತ್ರ ಬರೆದರು. ಪ್ರಿಯ ಗಂಗಾಧರ, ನಿನ್ನ ವಿಚಾರವಾಗಿ ವಿವರವಾದ ಸುದ್ದಿಗಳು ತಿಳಿದು ಬರುತ್ತಿವೆ. ಇದರಿಂದ ನನಗೆ ತುಂಬ ಸಂತೋಷವಾಗುತ್ತಿದೆ. ಪ್ರಪಂಚವನ್ನು ಗೆಲ್ಲಬೇಕಾದರೆ ಅಂತಹ ಕೆಲಸವೇ ಆಗಬೇಕು. ಭಲೆ, ನಿನಗೆ ನನ್ನ ಲಕ್ಷ ಆಲಿಂಗನಗಳು, ಆಶೀರ್ವಾದಗಳು. ಕೆಲಸ, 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 ಬೇರಾವುದನ್ನೂ ಲಕ್ಷಿಸುವವನಲ್ಲ ನಾನು. ಹಣದ ಬಗ್ಗೆ ಚಿಂತಿಸಬೇಡ, ಅದು ಆಕಾಶದಿಂದ ತಾನಾಗಿಯೇ ಕೆಳಗೆ ಉದುರುತ್ತದೆ. ಯಾರು ನಿನಗೆ ಧನ ಸಹಾಯ ನೀಡಲು ಮುಂದಾಗುತ್ತಾರೆಯೋ ಅವರು ಅದನ್ನು ಬೇಕಾದರೆ ತಮ್ಮ ಹೆಸರಿನಲ್ಲೇ ವಿತರಣೆ ಮಾಡಲಿ. ಅದರಲ್ಲಿ ಯಾವ ತೊಂದರೆಯೂ ಇಲ್ಲ. ಯಾರ ಹೆಸರಾದರೇನಂತೆ, ಈ ಕೀರ್ತಿಯೆಲ್ಲ ಯಾರಿಗೆ ಬೇಕಾಗಿದೆ? ಅದನ್ನು ಮರೆತು ಬಿಡು. ಹಸಿದವರಿಗೆ ಒಂದು ತುತ್ತು ಅನ್ನವನ್ನು ಒದಗಿಸುವ ಪ್ರಯತ್ನದಲ್ಲಿ ನಿನ್ನ ಹೆಸರು ಗೌರವ ಹೋದರೆ ಹೋಗಲಿ. ಅಹೋಭಾಗ್ಯಂ ಅಹೋಭಾಗ್ಯಂ. ನಿನ್ನ ಜೀವನ ಪಾವನವಾಗುವುದು. ಪ್ರೀತಿ, ಪ್ರೀತಿ. ಕೊನೆಗೆ ಗೆಲ್ಲುವುದು ಪ್ರೀತಿಯೇ ಹೊರತು ಬುದ್ಧಿವಂತಿಕೆಯಲ್ಲ. ಈ ಪ್ರೀತಿಯ ಮುಂದೆ ಪುಸ್ತಕಗಳು, ಪಾಂಡಿತ್ಯ, ಯೋಗ, ಧ್ಯಾನ, ಸಾಕ್ಷಾತ್ಕಾರ ಎಲ್ಲವೂ ಕೇವಲ ಮಣ್ಣು. ಈ ಬಗೆಯ ಪ್ರೀತಿಯು ಮಾನವನ ದೇಹ ಮಂದಿರದಲ್ಲಿರುವ ದೇವನ ಪೂಜೆಯೇ ಸರಿ. ಆದರೆ ಇದಿನ್ನೂ ಆರಂಭವಷ್ಟೇ. ನಾವು ಭಾರತದಲ್ಲೆಲ್ಲ ಅಲ್ಲ, ಇಡೀ ಪ್ರಪಂಚದಲ್ಲೆಲ್ಲ ಈ ರೀತಿಯಾಗಿ ಸೇವೆ ಇತ್ಯಾದಿಗಳ ಮೂಲಕ ಹರಡದಿದ್ದರೆ ನಮ್ಮ ಭಗವಾನರ ಮಹಿಮೆ ಏನು ಬಂತು? ನಮ್ಮ ಭಗವಾನರ ಪಾದಸ್ಪರ್ಶವು ಮಾನವನಿಗೆ ದೈವತ್ವವನ್ನು ಕೊಡುವುದೋ ಇಲ್ಲವೋ ಎಂಬುದನ್ನು ಜನ ನೋಡಲಿ. ಇದನ್ನೇ ಜೀವನ್ಮುಕ್ತಿ ಎನ್ನುವುದು. ಇದು ದೊರಕುವುದು ಅಹಂಕಾರ ಸ್ವಾರ್ಥತೆಗಳ ಲವಲೇಶವೂ ಉಳಿಯದಂತಾದಾಗ.
ಒಳ್ಳೆಯದು ಮಾಡಿದೆ. ಕಾರ್ಯಕ್ಷೇತ್ರವನ್ನು ಕ್ರಮೇಣ ವಿಸ್ತರಿಸಲು ಪ್ರಯತ್ನಿಸು. ನಿನಗೆ ಸಾಧ್ಯವಾದರೆ ಕಲ್ಕತ್ತಾದಲ್ಲಿ ಮತ್ತೊಂದು ಸ್ವಯಂ ಸೇವಕರ ಗುಂಪಿನೊಂದಿಗೆ ವಂತಿಗೆ ಎತ್ತಲು ಪ್ರಯತ್ನಿಸು. ಅವರ ಪೈಕಿ ಒಂದಿಬ್ಬರನ್ನು ಅಲ್ಲಿ ಕೆಲಸ ಮಾಡಲು ಬಿಟ್ಟು ನೀನು ಮತ್ತೊಂದು ಸ್ಥಳದಲ್ಲಿ ಪ್ರಾರಂಭ ಮಾಡಬಹುದು. ಈ ರೀತಿಯಾಗಿ ವಿಸ್ತರಿಸುತ್ತಾ ಹೋಗು ಮತ್ತು ಸದಾ ಅವರ ಕೆಲಸದ ಮೇಲೆ ನಿಗಾ ಇಟ್ಟಿರು. ಕೆಲಸ ಕ್ರಮೇಣ ಸ್ಥಿರವಾಗುವುದನ್ನು ನೀನೇ ನೋಡುವೆ. ಧರ್ಮ ಮತ್ತು ವಿದ್ಯೆಯ ಪ್ರಚಾರವೆಲ್ಲ ಕ್ರಮೇಣ ಸಾಧ್ಯವಾಗುತ್ತದೆ. ನೀನು ಹೀಗೆ ಮಾಡುತ್ತಾ ಹೋಗು. ಹೇ ಧೀರ, ನಿನ್ನನ್ನು ನಾನು ಭುಜದ ಮೇಲೆ ಕುಳ್ಳಿರಿಸಿಕೊಂಡು ಮೆರೆಸುತ್ತೇನೆ. ನಾನಿನ್ನು ಶೀಘ್ರದಲ್ಲೇ ಬಯಲು ಸೀಮೆಯ ಕಡೆಗೆ ಹೊರಡಲಿದ್ದೇನೆ. ನಾನು ಹುಟ್ಟಾ ಹೋರಾಟಗಾರ, ರಣರಂಗದಲ್ಲೇ ಪ್ರಾಣ ಬಿಡುವವನು ನಾನು. ಜನಾನ ಹೆಂಗಸರಂತೆ ಇಲ್ಲಿ ಕುಳಿತಿರುವುದು ನನಗೆ ತಕ್ಕುದೇ? ಇತಿ ನಿನ್ನ ಪ್ರೀತಿಯ ವಿವೇಕಾನಂದ. ಹೀಗೆ ಸ್ವಾಮೀಜಿ ಆ ಪತ್ರದಲ್ಲಿ ಬರೆದರು. ಅಧ್ಯಾಯ 7. ನಿರ್ಲಕ್ಷ್ಯ, ನಿರ್ಲಕ್ಷ್ಯ. ಹೀಗೆ ಇತ್ತ ಸ್ವಾಮೀಜಿ ಆಲ್ಮೋರದಲ್ಲಿ ವಿಶ್ರಾಂತಿ ಪಡೆಯುತ್ತಾ ಅಲ್ಲಿಂದಲೇ ಜಿಜ್ಞಾಸುಗಳ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ತಮ್ಮ ಸೋದರ ಸನ್ಯಾಸಿಗಳನ್ನು ಶಿಷ್ಯರನ್ನು ಹುರಿದುಂಬಿಸುತ್ತಿದ್ದಾಗ ಭಾರತದ ಇತರೆಡೆಗಳಲ್ಲಿ ಹಾಗೂ ಅಮೆರಿಕದಲ್ಲಿ ಅವರ ವಿರುದ್ಧ ಅಪಪ್ರಚಾರದ ಮತ್ತೊಂದು ಅಲೆ ಎದ್ದಿತು. ಇದಕ್ಕೆ ಕಾರಣಭೂತರಾದವರೆಂದರೆ ಸರ್ವಧರ್ಮ ಸಮ್ಮೇಳನಾಧ್ಯಕ್ಷರಾದ ಡಾಕ್ಟರ್ ಹೆನ್ರಿ ಬರೋಸ್ರವರು. ಹಿಂದೊಮ್ಮೆ ಇವರು ಸ್ವಾಮೀಜಿಯವರ ಮಹಿಮೆಯನ್ನು ಮನಗಂಡು ಅವರನ್ನು ಕೊಂಡಾಡಿದ್ದರಾದರೂ ಬಳಿಕ ಇವರು ಸ್ವಾಮೀಜಿ ಗಳಿಸಿದ ವಿಶ್ವವಿಖ್ಯಾತಿಯನ್ನು ಸಹಿಸಲಾರದೆ ಹೋದರು. ಸ್ವಾಮೀಜಿ ಭಾರತಕ್ಕೆ ಮರಳಿದ ಕೆಲ ದಿನಗಳಲ್ಲೇ ಡಾಕ್ಟರ್ ಬರೋಸರು ಕ್ರೈಸ್ತ ಧರ್ಮ ಪ್ರಚಾರಕ್ಕಾಗಿ ಮದ್ರಾಸಿಗೆ ಬಂದರು. ತಮಗೆ ಬಹಳಷ್ಟು ಸಹಾಯ ಮಾಡಿದ್ದ ಇವರಿಗೆ ಹೃತ್ಪೂರ್ವಕ ಸ್ವಾಗತ ನೀಡಬೇಕೆಂದು ಸ್ವಾಮೀಜಿ ತಮ್ಮ ಮದ್ರಾಸಿ ಶಿಷ್ಯರಿಗೆ ಸ್ಪಷ್ಟವಾಗಿ ತಿಳಿಸಿದ್ದರು. ಅದರಂತೆಯೇ ಅಲ್ಲಿನ ಜನ ವಿವೇಕಾನಂದರ ಮಾತಿಗೆ ಮನ್ನಣೆ ಕೊಟ್ಟು ಬರೋಸರಿಗೆ ಅದ್ಧೂರಿಯ ಸ್ವಾಗತವನ್ನೇ ನೀಡಿದರು. ಆದರೆ ಡಾಕ್ಟರ್ ಬರೋಸರು ಮಾತನಾಡಲು ತೊಡಗಿದಾಗ ಅವರ ಬಣ್ಣ ಹೊರಬಂದಿತು. ಇತರ ಧರ್ಮ ಪ್ರಚಾರಕರಂತೆಯೇ ಬರೋಸರು ಹಿಂದೂ ಧರ್ಮವನ್ನು ವಾಚಾಮಗೋಚರವಾಗಿ ನಿಂದಿಸತೊಡಗಿದಾಗ ಜನ ಸಿಟ್ಟಿಗೆದ್ದರು. ಅವರ ಮಾತುಗಳನ್ನು ತೂತ್ಕರಿಸಿದರು. ಈಗ ಬರೋಸರ ಸಿಟ್ಟು ವಿವೇಕಾನಂದರ ಮೇಲೆ ತಿರುಗಿತು. ಭಾರತದಲ್ಲೆಲ್ಲ ಸಂಚರಿಸಿ ವಿವೇಕಾನಂದರ ವಿರುದ್ಧ ನಾನಾ ಬಗೆಯಾಗಿ ಅಪಪ್ರಚಾರ ಮಾಡಿದರು. ಅಲ್ಲದೆ ಅಮೆರಿಕಕ್ಕೆ ಹಿಂದಿರುಗಿ ಬೇರೊಂದು ರೀತಿಯಲ್ಲಿ ಅಪಪ್ರಚಾರ ಮಾಡಲಾರಂಭಿಸಿದರು. ಉದಾಹರಣೆಗೆ, ವಿವೇಕಾನಂದರು ಅಮೆರಿಕದ ಮಹಿಳೆಯರ ಬಗ್ಗೆ ಭಾರತದಲ್ಲೆಲ್ಲ ತುಚ್ಛವಾಗಿ ಮಾತನಾಡುತ್ತಿದ್ದಾರೆ ಎಂಬಿತ್ಯಾದಿಯಾಗಿ.
ಈ ವಿಷಯಗಳೆಲ್ಲ ಸ್ವಾಮೀಜಿಯವರಿಗೆ ಪತ್ರಿಕಾ ವರದಿಗಳ ಹಾಗೂ ಅವರ ಆತ್ಮೀಯ ಶಿಷ್ಯರ ಪತ್ರಗಳ ಮುಖಾಂತರ ತಿಳಿದು ಬಂತು. ಹಿಂದಿನಂತೆಯೇ ಸ್ವಾಮೀಜಿ ಇದನ್ನೆಲ್ಲ ನಿರ್ಲಕ್ಷಿಸಿದರು. ಆದರೆ ಈ ಅಪಪ್ರಚಾರಗಳು ಅಮೆರಿಕದಲ್ಲಿನ ಅವರ ಕಾರ್ಯೋದ್ದೇಶಕ್ಕೆ ಧಕ್ಕೆಯನ್ನುಂಟು ಮಾಡಬಹುದೆಂದು ಅಲ್ಲಿನ ಶಿಷ್ಯರು ಭಯಗೊಂಡರು. ಹೀಗೆ ತನ್ನ ಆತಂಕವನ್ನು ವ್ಯಕ್ತಪಡಿಸಿ ಮೇರಿ ಹೇಲ್ ಸ್ವಾಮೀಜಿಯವರಿಗೆ ಒಂದು ಪತ್ರ ಬರೆದರು. ಈ ವಿಷಯವನ್ನೆಲ್ಲ ಮತ್ತೆ ಮತ್ತೆ ಕೇಳಬೇಕಾಗಿ ಬಂದಾಗ ಅವರಿಗೂ ಬಿಸಿಯೇರಿತು. ಆಗ ಸ್ವಾಮೀಜಿ ಮೇರಿಗೊಂದು ಸುದೀರ್ಘ ಪತ್ರ ಬರೆದರು. ಪ್ರಿಯ ಸೋದರಿ, ನಿನ್ನ ಪತ್ರದಲ್ಲಿ ಸೂಚಿತವಾದ ನಿರಾಶೆಯ ದನಿಗಾಗಿ ನನಗೆ ವಿಷಾದವಾಯಿತು ಮತ್ತು ಅದರ ಕಾರಣ ನನಗೆ ಅರ್ಥವಾಗುತ್ತದೆ. ನೀನು ಕೊಟ್ಟ ಎಚ್ಚರಿಕೆಗಾಗಿ ಧನ್ಯವಾದಗಳು. ನಿನ್ನ ಉದ್ದೇಶವನ್ನು ನಾನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಅಮೆರಿಕದ ಮಹಿಳೆಯರನ್ನು ಕುರಿತು ನನ್ನ ಹೇಳಿಕೆಗಳನ್ನು ಉಗ್ರವಾಗಿ ಖಂಡಿಸಿರುವ ಅಮೆರಿಕದ ವೃತ್ತಪತ್ರಿಕೆಗಳ ಬಹಳಷ್ಟು ಕತ್ತರಿಕೆಗಳು ನನಗೆ ತಲುಪಿವೆ. ನನ್ನನ್ನು ಜಾತಿಯಿಂದ ಹೊರಹಾಕಲಾಗಿದೆ ಎಂಬ ವಿಚಿತ್ರ ಸಮಾಚಾರವನ್ನು ಅವು ನನಗೆ ಒದಗಿಸಿವೆ. ನನಗೊಂದು ಜಾತಿ ಇದ್ದ ಹಾಗೆ, ನಾನದನ್ನು ಕಳೆದುಕೊಂಡ ಹಾಗೆ. ಆದರೆ ಸನ್ಯಾಸಿಯಾದ ನನಗೆ ಜಾತಿಯೇ? ನನಗೆ ಯಾವ ಜಾತಿಯೂ ನಷ್ಟವಾಗಿಲ್ಲವಷ್ಟೇ ಅಲ್ಲ, ನನ್ನ ಪಾಶ್ಚಾತ್ಯ ಪ್ರವಾಸದಿಂದಾಗಿ ಭಾರತದಲ್ಲಿ ಸಮುದ್ರಯಾನದ ಬಗೆಗಿದ್ದ ವಿರೋಧವೂ ನುಚ್ಚುನೂರಾಗಿದೆ. ನನ್ನನ್ನು ಜಾತಿಯಿಂದ ಹೊರಹಾಕಲೇಬೇಕಾದಲ್ಲಿ ಆಗ ನನ್ನೊಂದಿಗೆ ಭಾರತದ ಅರ್ಧಕ್ಕರ್ಧ ರಾಜರುಗಳನ್ನು ಮತ್ತು ಹೆಚ್ಚು ಕಡಿಮೆ ಭಾರತದ ಎಲ್ಲ ಸುಶಿಕ್ಷಿತ ಜನರನ್ನೂ ಹೊರಹಾಕಬೇಕಾಗುತ್ತದೆ. ಇತರರೆಲ್ಲ ಕೇವಲ ಮನುಷ್ಯರಾದರೆ ಸನ್ಯಾಸಿಯು ನಾರಾಯಣ ಸ್ವರೂಪಿ ಎಂದು ಪರಿಗಣಿಸಲ್ಪಡುತ್ತಾನೆ. ಪ್ರಿಯ ಮೇರಿ, ನನ್ನ ಈ ಪಾದಗಳನ್ನು ರಾಜಾದಿರಾಜರು ತೊಳೆದು ಪೂಜಿಸಿದ್ದಾರೆ. ನಾನು ರಸ್ತೆಯಲ್ಲಿ ಹೋಗುವಾಗ ಜನಸಂದಣಿಯನ್ನು ಹತೋಟಿಯಲ್ಲಿಡಲು ಪೊಲೀಸರು ಬೇಕಾಗಿದ್ದರು ಎಂದು ಹೇಳಿದರೆ ಸಾಕೆಂದು ತೋರುತ್ತದೆ. ನನಗೆ ಜಾತಿಯಿಂದ ಬಹಿಷ್ಕಾರ ಹಾಕುವುದೆಂದರೆ ಇದೇ ತಾನೇ? ಆದರೆ ಇದರಿಂದ ಮಿಷನರಿಗಳ ಮುಖಕ್ಕೆ ತಣ್ಣೀರೆರಚಿದಂತಾಯಿತು. ಅಲ್ಲದೆ ಅವರೆಲ್ಲ ಯಾರಿಲ್ಲಿ? ಲೆಕ್ಕಕ್ಕೆ ಬಾರದವರು. ಅವರು ಜೀವಂತವಾಗಿರುವುದನ್ನೇ ಅರಿಯದೆ ನಾವಿಲ್ಲಿ ಸುಖವಾಗಿದ್ದೆವು. ಉಪನ್ಯಾಸವೊಂದರಲ್ಲಿ ನಾನು ಮಿಷನರಿಗಳ ಬಗ್ಗೆ ಮತ್ತು ಅವರ ಜಾತಿಯ ಉಗಮದ ಬಗ್ಗೆ ಏನನ್ನೋ ಹೇಳಿದ್ದೆ. ಆ ಸಂದರ್ಭದಲ್ಲಿ ನಾನು ಅಮೆರಿಕದ ಚರ್ಚಿ ಮಹಿಳೆಯರ ಬಗ್ಗೆ ಹಾಗೂ ಸುದ್ದಿಗಳನ್ನು ಹಬ್ಬಿಸುವಲ್ಲಿ ಅವರಿಗಿರುವ ಅದ್ಭುತ ಸಾಮರ್ಥ್ಯದ ಬಗ್ಗೆ ಪ್ರಸ್ತಾಪಿಸಬೇಕಾಯಿತು. ಇದರಿಂದ ನಾನು ಒಟ್ಟಾರೆಯಾಗಿ ಅಮೆರಿಕದ ಎಲ್ಲ ಮಹಿಳೆಯರನ್ನು ನಿಂದಿಸಿಬಿಟ್ಟೆನೋ ಎಂಬಂತೆ ಮಿಷನರಿಗಳು ಡಂಗುರ ಸಾರುತ್ತಾ ಅಲ್ಲಿನ ನನ್ನ ಕಾರ್ಯವನ್ನು ವಿಫಲಗೊಳಿಸಲು ನೋಡುತ್ತಿದ್ದಾರೆ.
ಸ್ವತಃ ತಮ್ಮ ಅಂದರೆ ಮಿಷನರಿಗಳ ವಿರುದ್ಧವೇ ಆಡಿದಂತಹ ಯಾವುದೇ ಮಾತಿನಿಂದ ಅಮೆರಿಕನ್ನರಿಗೆ ನಿಜಕ್ಕೂ ಸಂತೋಷವೇ ಆಗುತ್ತದೆ ಎಂದು ಅವರಿಗೆ ಗೊತ್ತು. ಪ್ರಿಯ ಮೇರಿ, ಒಂದು ವೇಳೆ ನಾನು ಯಾಂಕಿಗಳ ಅಂದರೆ ಅಮೆರಿಕನ್ನರ ಅವರ ವಿರುದ್ಧ ಏನೇನು ಸಾಧ್ಯವೋ ಆ ಎಲ್ಲ ಟೀಕೆಗಳನ್ನು ಮಾಡಿದೆನೆಂದೇ ಇಟ್ಟುಕೋ. ಅದರಿಂದ ಅಮೆರಿಕನ್ನರು ನಮ್ಮ ತಾಯಂದಿರ ಹಾಗೂ ಸೋದರಿಯರ ಮೇಲೆ ಆಡುವುದರ ಲಕ್ಷದಲ್ಲೊಂದು ಪಾಲನ್ನಾದರೂ ತೀರಿಸಿದಂತಾದೀತೇನೋ? ಯಾಂಕಿಗಳು ಟೀಕೆಗಳನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವುದನ್ನು ಕಲಿತುಕೊಂಡು ಆಮೇಲೆ ಇತರರನ್ನು ಟೀಕಿಸಲಿ. ಇತರರನ್ನು ಟೀಕಿಸಲು ಸದಾ ಸಿದ್ಧರಾಗಿರುವವರು ಇತರರ ಅತ್ಯಲ್ಪ ಟೀಕೆಯನ್ನೂ ಸಹಿಸಲಾರರು ಎಂಬುದು ಎಲ್ಲರಿಗೂ ಗೊತ್ತಿರುವ ಮನಃಶಾಸ್ತ್ರೀಯ ಸತ್ಯ. ಅಲ್ಲದೆ ನನಗೆ ಅವರ ಹಂಗಾದರೂ ಏನು? ನಿಮ್ಮ ಕುಟುಂಬದವರು, ಶ್ರೀಮತಿ ಬುಲ್, ಲೆಗೆಟ್ ಕುಟುಂಬದವರು ಮತ್ತು ಇನ್ನೂ ಕೆಲವು ಉದಾರಿಗಳನ್ನು ಬಿಟ್ಟರೆ ನನ್ನ ವಿಷಯದಲ್ಲಿ ಇನ್ನಾರು ತಾನೇ ವಿಶ್ವಾಸ ತೋರಿದರು? ಅಮೆರಿಕನ್ನರು ಹೆಚ್ಚು ವಿಶಾಲ ಹೃದಯರಾಗಲು ಮತ್ತು ಹೆಚ್ಚು ಅಧ್ಯಾತ್ಮಶೀಲರಾಗಲು ಕಲಿಯುವಂತಾಗಲಿ ಎಂದು ನಾನು ಹೆಚ್ಚು ಕಡಿಮೆ ನನ್ನ ಕೊನೆಯುಸಿರಿನವರೆಗೂ ದುಡಿದಿದ್ದೇನೆ. ಪ್ರಿಯ ಮೇರಿ, ನನಗಾಗಿ ನೀನು ಭಯಪಟ್ಟುಕೊಳ್ಳಬೇಡ. ಈ ಪ್ರಪಂಚ ದೊಡ್ಡದು, ಬಹಳ ದೊಡ್ಡದು. ಯಾಂಕಿಗಳು ಎಷ್ಟೇ ರೊಚ್ಚಿಗೆದ್ದರೂ ಈ ಪ್ರಪಂಚದಲ್ಲಿ ನನಗೊಂದಿಷ್ಟು ಜಾಗವಿರಲೇಬೇಕು. ಅದೇನೇ ಇರಲಿ, ನನಗಂತೂ ನನ್ನ ಕಾರ್ಯದಿಂದ ತುಂಬ ತೃಪ್ತಿಯಾಗಿದೆ. ನಾನೆಂದಿಗೂ ಯಾವುದನ್ನೂ ಲೆಕ್ಕಾಚಾರ ಹಾಕಿ ಮಾಡಲಿಲ್ಲ. ನಾನು ಎಲ್ಲವನ್ನೂ ಅವು ಬಂದಂತೆಯೇ ಸ್ವೀಕರಿಸಿದ್ದೇನೆ. ಆದರೆ ನನ್ನ ತಲೆಯಲ್ಲಿ ಕೊರೆಯುತ್ತಿದ್ದ ಒಂದೇ ಒಂದು ಆಲೋಚನೆ ಎಂದರೆ ಭಾರತದ ಜನಸಮೂಹವನ್ನು ಮೇಲೆತ್ತಲು ಸಂಸ್ಥೆಯೊಂದನ್ನು ಪ್ರಾರಂಭಿಸುವುದು. ಆ ಕಾರ್ಯದಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದ್ದೇನೆ. ನನ್ನ ಶಿಷ್ಯರು ಕ್ಷಾಮ, ರೋಗ, ಸಂಕಟಗಳ ನಡುವೆ ಕೆಲಸ ಮಾಡುವುದನ್ನು, ಕಾಲರಾ ಪೀಡಿತ ಹೊಲೆಯನ ಹಾಸಿಗೆಯ ಬದಿಯಲ್ಲಿ ಕುಳಿತು ಶುಶ್ರೂಷೆ ಮಾಡುವುದನ್ನು, ಹಸಿದ ಚಂಡಾಲನಿಗೆ ಉಣಬಡಿಸುವುದನ್ನು ನೋಡಿದ್ದರೆ ನಿನ್ನ ಹೃದಯವೂ ಸಂತಸಗೊಳ್ಳುತ್ತಿತ್ತು. ಭಗವಂತ ನಮ್ಮೆಲ್ಲರಿಗೂ ನೆರವಾಗುತ್ತಾನೆ. ಭಗವಂತ, ನನ್ನೊಲವಿನ ಭಗವಂತ ನನ್ನೊಂದಿಗಿದ್ದಾನೆ. ಮಿಷನರಿಗಳು ಮಾತನಾಡಿಕೊಳ್ಳುವುದನ್ನು ಲಕ್ಷಿಸುತ್ತೇನೆಯೇ? ಅವರೆಲ್ಲ ಮಕ್ಕಳು. ಮಕ್ಕಳಿಗಿಂತ ಹೆಚ್ಚಿಗೆ ಏನೂ ಅರಿಯರು ಅವರು. ಏನು, ಪರಬ್ರಹ್ಮವನ್ನೇ ಸಾಕ್ಷಾತ್ಕರಿಸಿಕೊಂಡಿರುವ ನಾನು, ಪ್ರಾಪಂಚಿಕತೆಯ ಪೊಳ್ಳುತನವನ್ನು ಮನಗಂಡಿರುವ ನಾನು ಈ ಬಾಲರ ಬಡಬಡಿಕೆಗೆ ಬೆದರಿ ಪಥಭ್ರಷ್ಟನಾಗುವುದೇ? ನನ್ನನ್ನು ನೋಡಿದರೆ ಹಾಗೆನ್ನಿಸುತ್ತದೆಯೇ?
ನನ್ನ ಬಗ್ಗೆ ನಾನು ಇಷ್ಟೊಂದನ್ನೆಲ್ಲ ಏಕೆ ಹೇಳಿದೆನೆಂದರೆ ನನ್ನಿಂದ ನಿನಗದು ಬಾಕಿ ಇತ್ತು. ನನ್ನ ಕಾರ್ಯ ಈಗ ಮುಗಿದಿದೆ ಎಂದು ಭಾವಿಸುತ್ತೇನೆ. ನನ್ನ ಜೀವನದಲ್ಲಿ ಹೆಚ್ಚೆಂದರೆ ಇನ್ನು ಮೂರೋ ನಾಲ್ಕೋ ವರ್ಷಗಳು ಉಳಿದಿವೆ. ನನ್ನ ಮುಕ್ತಿಯ ಬಯಕೆಯೆಲ್ಲ ನನ್ನಿಂದ ದೂರವಾಗಿದೆ. ನಾನೆಂದಿಗೂ ಪ್ರಾಪಂಚಿಕ ಭೋಗಗಳನ್ನು ಬಯಸಲಿಲ್ಲ. ನಾನು ಸ್ಥಾಪಿಸಿದ ಈ ಯಂತ್ರವು, ಅಂದರೆ ಈ ಸಂಸ್ಥೆಯು ಬಲವಾದ ಸ್ಥಿತಿಗೆ ಬರುವುದನ್ನು ಮಾತ್ರ ನಾನು ನೋಡಬೇಕು. ಬಳಿಕ ಮಾನವತೆಯ ಒಳಿತಿಗಾಗಿ ಕನಿಷ್ಠ ಪಕ್ಷ ಭಾರತದಲ್ಲಾದರೂ ಯಾವ ಶಕ್ತಿಯೂ ಹಿಂದಕ್ಕೆ ತಳ್ಳಲಾಗದಂತಹ ಯಂತ್ರವೊಂದನ್ನು ಕಾರ್ಯದಲ್ಲಿ ತೊಡಗಿಸಿದ್ದೇನೆಂದರಿತು ನಾನು ಕಣ್ಣು ಮುಚ್ಚುತ್ತೇನೆ, ಮುಂದೇನಾಗುತ್ತದೆ ಎಂಬುದನ್ನು ಲೆಕ್ಕಿಸದೆ. ಅಸ್ತಿತ್ವದಲ್ಲಿರುವ ಏಕೈಕ ಭಗವಂತನನ್ನು, ನಾನು ನಂಬುವ ಏಕೈಕ ಭಗವಂತನನ್ನು, ಎಲ್ಲ ಜೀವಿಗಳ ಸಮಷ್ಟಿ ಸ್ವರೂಪವನ್ನು ಪೂಜಿಸುವಂತಾಗಲು ನಾನು ಮತ್ತೆ ಮತ್ತೆ ಜನಿಸಿ ಬರುವಂತಾಗಲಿ, ಜನಿಸಿ ಸಹಸ್ರ ಸಹಸ್ರ ಕಷ್ಟಗಳನ್ನು ಅನುಭವಿಸುವಂತಾಗಲಿ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ದುಷ್ಟರು ನನ್ನ ದೇವರು, ದರಿದ್ರರು ನನ್ನ ದೇವರು, ಎಲ್ಲ ಜನಾಂಗಗಳಲ್ಲೂ ಎಲ್ಲ ವರ್ಗಗಳಲ್ಲೂ ಕಡುಬಡವರಾದವರು ನನ್ನ ದೇವರು, ಅವರೇ ನನ್ನ ಆರಾಧನೆಯ ವಸ್ತು. ನನ್ನ ಕಾಲಾವಧಿ ಅಲ್ಪ. ನನ್ನ ಮನಸ್ಸಿನಲ್ಲಿರುವುದನ್ನೆಲ್ಲ ತೋಡಿಕೊಂಡು ನನ್ನೆದೆಯನ್ನು ಹಗುರ ಮಾಡಿಕೊಳ್ಳಬೇಕಾಗಿದೆ. ಅದರಿಂದ ಕೆಲವರಿಗೆ ಹಿತವಾಗಬಹುದು, ಕೆಲವರಿಗೆ ನೋವಾಗಬಹುದು. ನಾನದನ್ನು ಲೆಕ್ಕಿಸುವಂತಿಲ್ಲ. ಆದ್ದರಿಂದ ಪ್ರಿಯ ಮೇರಿ, ನನ್ನ ಬಾಯಿಂದ ಹೊರಬೀಳುವ ಮಾತುಗಳನ್ನು ಕೇಳಿ ದಿಗಿಲುಗೊಳ್ಳಬೇಡ. ಏಕೆಂದರೆ ನನ್ನ ಹಿಂದಿರುವ ಶಕ್ತಿ ವಿವೇಕಾನಂದನದಲ್ಲ, ಸ್ವಯಂ ಭಗವಂತ. ಅವನಿಗೆಲ್ಲ ತಿಳಿದಿದೆ. ನಾನು ಜಗತ್ತನ್ನು ಖುಷಿಗೊಳಿಸಲು ಹೊರಟರೆ ಅದರಿಂದ ಜಗತ್ತಿಗೆ ಹಾನಿಯೇ ಹೆಚ್ಚು. ಬಹುಸಂಖ್ಯಾತರೆಂಬುವರ ಅಭಿಪ್ರಾಯ ತಪ್ಪಾಗಿರಲೇಬೇಕು. ಏಕೆಂದರೆ ಈ ಜಗತ್ತನ್ನು ಆಳುವವರು ಅವರೇ ಮತ್ತು ಜಗತ್ತಿನ ದುಸ್ಥಿತಿಗೆ ಕಾರಣರೂ ಅವರೇ. ಪ್ರತಿಯೊಂದು ಹೊಸ ಆಲೋಚನೆಯೂ ಕೂಡ ವಿರೋಧವನ್ನು ಎದುರಿಸಲೇಬೇಕು. ನಾಗರಿಕ ಸಮಾಜದಲ್ಲಿ ನಯವಾದ ತಿರಸ್ಕಾರಗಳನ್ನು ಎದುರಿಸಬೇಕಾಗಿ ಬಂದರೆ ಅಸಭ್ಯರ ಸಮಾಜದಲ್ಲಿ ಒರಟು ಬೈಗುಳಗಳನ್ನು, ಅಸಹ್ಯಕರ ಅಪಪ್ರಚಾರವನ್ನು ಎದುರಿಸಬೇಕಾಗುತ್ತದೆ. ಆದರೆ ಈ ಕ್ಷುದ್ರ ಜಂತುಗಳೂ ಕೂಡ ನೆಟ್ಟಗೆ ನಿಲ್ಲಲೇಬೇಕು. ಬಾಲಬುದ್ಧಿಯವರೂ ಕೂಡ ಬೆಳಕನ್ನು ಕಾಣಲೇಬೇಕು. ನಮ್ಮ ದೇಶದ ಮೇಲೆ ವೈಭವದ ಅಲೆಗಳು ನೂರಾರು ಬಾರಿ ಹಾದು ಹೋಗಿವೆ. ಆದ್ದರಿಂದ ನಾವು ಭಾರತೀಯರು ಯಾವ ಬಾಲಬುದ್ಧಿಯವರೂ ಇದುವರೆಗೆ ಅರಿತುಕೊಳ್ಳದಿರುವ ಪಾಠವನ್ನು ಕಲಿತಿದ್ದೇವೆ. ಅದೇ ಮಾಯೆ ಎಂಬುದು. ಈ ವಿಕೃತ ಜಗತ್ತೇ ಮಾಯೆ.
ತ್ಯಾಗ ಮಾಡಿ ಸುಖಿಯಾಗು. ಕಾಮಕಾಂಚನಗಳ ಭಾವನೆಯನ್ನು ತೊರೆದು ಬಿಡು. ಅದಕ್ಕಿಂತ ಬೇರೆ ಬಂಧನವಿಲ್ಲ. ವಿವಾಹ, ಕಾಮ ಮತ್ತು ಹಣ ಇವು ಮಾತ್ರವೇ ಜೀವಂತ ಪಿಶಾಚಿಗಳು. ಪ್ರಾಪಂಚಿಕ ಪ್ರೇಮವೆಲ್ಲವೂ ಶರೀರಾಸಕ್ತಿಯಿಂದಲೇ ಪ್ರಾರಂಭ. ಕಾಮವಿಲ್ಲದಿದ್ದರೆ ಪರಿಗ್ರಹವೂ ಇಲ್ಲ. ಇವು ಕಳಚಿ ಬಿದ್ದಂತೆಲ್ಲ ಕಣ್ಣುಗಳು ಆಧ್ಯಾತ್ಮಿಕ ದರ್ಶನಕ್ಕೆ ತೆರೆದುಕೊಳ್ಳುತ್ತವೆ. ಜೀವವು ತನ್ನ ಅನಂತ ಶಕ್ತಿಯನ್ನು ಮರಳಿ ಪಡೆದುಕೊಳ್ಳುತ್ತದೆ. ಪ್ರೀತಿಪೂರ್ವಕವಾಗಿ ಎಂದೆಂದಿಗೂ ನಿನ್ನವ ವಿವೇಕಾನಂದ. ಹೀಗೆ ಸ್ವಾಮೀಜಿ ಮೇರಿಗೆ ಪತ್ರ ಬರೆದರು. ಕೆಲವು ಮತಾಂಧ ಚರ್ಚಿ ಮಹಿಳೆಯರ ವಿರುದ್ಧ ಸ್ವಾಮೀಜಿ ಮಾಡಿದರೆನ್ನಲಾದ ಟೀಕೆಗಳು ಎಷ್ಟೇ ಕಟುವಾಗಿದ್ದಿರಲಿ, ಅಮೆರಿಕದ ಮಹಿಳೆಯರನ್ನೆಲ್ಲ ಅವರು ಒಟ್ಟಾರೆ ಟೀಕಿಸಿರಲು ಸಾಧ್ಯವೇ ಇರಲಿಲ್ಲ. ಬದಲಾಗಿ ಅವರು ಅಮೆರಿಕದ ಮಹಿಳೆಯರ ಬಗ್ಗೆ ಅತಿ ಹೆಚ್ಚಿನ ಆದರ, ಅಭಿಮಾನ, ಗೌರವಗಳನ್ನು ಹೊಂದಿದ್ದರು. ಅಮೆರಿಕದಿಂದ ಅವರು ಖೇತ್ರಿಯ ಮಹಾರಾಜನಿಗೆ ಬರೆದಿದ್ದ ಒಂದು ಪತ್ರದಿಂದ ಇದು ಅತ್ಯಂತ ಸ್ಪಷ್ಟವಾಗುತ್ತದೆ. ಗೃಹಿಣಿ ಗೃಹಮುಚ್ಯತೆ ಎಂಬ ಮಾತನ್ನು ಉದ್ಧರಿಸುತ್ತಾ ಆ ಪತ್ರದಲ್ಲಿ ಹೇಳುತ್ತಾರೆ, ಈ ದೃಷ್ಟಿಯಿಂದ ಅಮೆರಿಕದ ಮಹಿಳೆಯರು ಜಗತ್ತಿನ ಯಾವುದೇ ಜನಾಂಗದ ಮಹಿಳೆಯರೊಂದಿಗೆ ಸರಿದೂಗಬಲ್ಲರು ಎಂದು. ಅಮೆರಿಕದ ಮಹಿಳೆಯರು ವಿಲಾಸಪ್ರಿಯರು, ಸ್ವೇಚ್ಛಾಚಾರಿಗಳು ಎಂಬ ಪ್ರಚಲಿತ ಭಾವನೆಯನ್ನು ಸ್ವಾಮೀಜಿ ಸಂಪೂರ್ಣ ತಳ್ಳಿಹಾಕುತ್ತಾರೆ. ಆ ಪತ್ರದಲ್ಲಿ ಸ್ವಾಮೀಜಿ ಉದ್ಗರಿಸುತ್ತಾರೆ, ಅಮೆರಿಕದ ಮಹಿಳೆಯರೇ, ನಿಮ್ಮ ಋಣವನ್ನು ತೀರಿಸಲು ನನಗೆ 100 ಜನ್ಮಗಳೂ ಸಾಲಲಾರವು. ನಿಮಗೆ ಧನ್ಯವಾದಗಳನ್ನು ತಿಳಿಸಲು ನನ್ನಲ್ಲಿ ಶಬ್ದಗಳೇ ಇಲ್ಲ ಎಂದು. ದೂರದ ಭಾರತದಿಂದ ತಾವು ಅನಾಮಧೇಯರಾಗಿ ಕೈಯಲ್ಲಿ ಕಾಸಿಲ್ಲದೆ ಅಸಹಾಯಕರಾಗಿ ಬಂದಾಗ ಅಮೆರಿಕದ ಮಹಿಳೆಯರು ತಮ್ಮನ್ನು ಸ್ವಂತ ಮಗನಂತೆ, ಸೋದರನಂತೆ ಕಂಡು ವಿಶ್ವಾಸದಿಂದ ಉಪಚರಿಸಿದುದನ್ನು ಈ ಪತ್ರದಲ್ಲಿ ಸ್ವಾಮೀಜಿ ಕೃತಜ್ಞತೆಯಿಂದ ಸ್ಮರಿಸುತ್ತಾರೆ. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.